ಭವಿಷ್ಯಾರ್ಥಿವಾಗಿ ಕೊಡ್ತೀವಿ ಅಂತ ಹೇಳಿ ಒಂದು ಲೆಟರ್ನ ಕೊಟ್ಟರು. ತದನಂತರ ಕಾಂಗ್ರೆಸ್ ಸರ್ಕಾರ ಬಂದು ಆ ಸಂದರ್ಭದಲ್ಲಿ ಈ ಏನು ಅಧಿಕಾರಿಗಳಿದ್ದಾರೆ ಅವರಿಗೆ 23ರಿಂದ ಕೊಡ್ತೀವಿ ಅಂತ ಹೇಳಿ ಯಾರು ಹೇಳಿದ್ರು, ಯಾಕೆ ಅಲ್ಲಿಂದ ತಗೊಂಡ್ರು ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಕೋರ್ಟ್ ಇಲ್ಲಿಂದ ಕೊಡು ಅಲ್ಲಿಂದ ಕೊಡು ಅಂತ ತೀರ್ಮಾನ ಕೊಟ್ಟಿಲ್ಲ, ನಿಮಗೆ ಗ್ರಾಚ್ಯುಟಿ ಕೊಡ್ಬೇಕು ಅಂತ ಕೊಟ್ಟಿದೆ. ಅದರಲ್ಲಿ ನಮಗೆ ನಿವೃತ್ತಿನೇ ಇರಲಿಲ್ಲ. 2011ರಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಅವರು 60 ವರ್ಷ ನಮ್ಮನ್ನ ಮನೆ ಕಳಿಸಿ ನಮ್ಗೆ 50,000 ರೂಪಾಯಿ ಹಿಡಿಗಂಟು NPSಗೆ ಒಳಪಡಿಸಿದ್ರು. ಆ ಸಂದರ್ಭದೊಳಗಡೆ ನಿವೃತ್ತಿಯಾಗಿದ್ದಂತ ಕಾರ್ಯಕರ್ತೆಯರು ಇಂದಿನ 23 31 1 3 23ರಲ್ಲಾಗಿರ್ತಕ್ಕಂಥ ಕಾರ್ಯಕರ್ತೆಗೂ ಕೂಡ ಗ್ರಾಚ್ಯುಟಿ ಬರದೆ ಅನ್ಯಾಯ ಮಾಡಿದೀರಾ ಅಂದ್ರೆ ಎಷ್ಟು ಸರಿ? ಅಲ್ಲಿಂದ ಇಲ್ಲಿವರೆಗೂ ಇರ್ತಕ್ಕಂಥವ್ರಿಗೆ ಗ್ರಾಚ್ಯುಟಿ ಆಕ್ಟ್ ವಿಚಾರ ಬಂದ ತಕ್ಷಣನೇ ಈಗ ಮಾಡ್ಬೇಕಾಗಿದ್ದು 11ರಿಂದ ಏನ್ ನಿವೃತ್ತಿ ಮಾಡಿದ್ರು ಎಲ್ರಿಗೂ ಮಾಡ್ಬೇಕಾಗಿತ್ತು. ಇದನ್ನ ತುಂಬಾ ಮೋಸ ಮಾಡಿದ್ದಾರೆ. 20,000 ಅಂಗನವಾಡಿ ಕಾರ್ಯಕರ್ತೆ ನಿವೃತ್ತಿಯಾದವರನ್ನ ಈ ಒಂದು ವ್ಯವಸ್ಥೆ ಕ್ರೋಢೀಕರಿಸಿ ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಫೈನಾನ್ಸ್ಗೆ ಫೈನಾನ್ಸ್ ಒಪ್ಕೊಳ್ಬೇಕು, ಯಾವ್ಯಾವ್ದಕ್ಕೋ ಏನೇನಕ್ಕೋ ಕೂಡ ಸಮಾರಂಭಗಳಿಗೆ ನಿಮ್ಮ ಹಣವನ್ನ ಮಾಡ್ತಾ ಇದ್ದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ, ಮಾನ್ಯ ಸಚಿವರಿಗೆ ಕೇಳ್ಕೊಳ್ತಾ ಇದ್ದೇವೆ. 50 ವರ್ಷ ಮೇಡಮ್ ಅವರೇ ICDS ಉಳಿದಿದೆ. ಈ ಅಂಗನವಾಡಿಗಳು 1,000ರಿಂದ 70,000ದವರೆಗೂ ಈ ರಾಜ್ಯದಲ್ಲಿ ಕೆಲಸ ಮಾಡಿ ಈ ಯೋಜನೆ ಅತಿ ಮುಖ್ಯ ಅಂತ ಹೇಳಿ ಇನ್ನಷ್ಟು ಅಂಗನವಾಡಿಗಳನ್ನ ತರ್ತಾ ಇದ್ದೀರಿ. ಇವತ್ತು ಸರ್ವೆ ಮಾಡ್ತಾ ಇದ್ದಾರೆ ಶಿಕ್ಷಕರು. ಕೊನೆಗೂ ನಮ್ಮ ಅಂಗನವಾಡಿಯವರು ಅವ್ರ ಕೈ ಸಾಥ್ ಕೊಡುವಂತ ಸಂದರ್ಭ ಬಂದಿದೆ. ಯಾಕೆಂದ್ರೆ ಅವ್ರು ಮಾಡಕ್ ಆಗ್ತಾ ಇಲ್ಲ. ಇವತ್ತಿಷ್ಟು ವರ್ಷಗಳಲ್ಲಿ ಎಷ್ಟೇ ಸರ್ವೆಗಳನ್ನ ಬಂದ್ರು, ಯಾವುದೇ BLO ಕೆಲಸ ಆಗ್ಲಿ, ನಿಯತ್ತಾಗಿ ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅಂಗನವಾಡಿಯವರನ್ನ ಶಿಕ್ಷಕರನ್ನ ತಗೊಂಡು ಏನ್ ಸಾಮಾಜಿಕ ಸರ್ವೆ ಮಾಡಕ್ ಹೊರಟ್ರಿ, ಎಲ್ಲಿ ನಿಂತಿದೆ, ಇನ್ನು ಮುಂದಕ್ಕೆ ಹೋಗ್ತಾನೆ ಇದೆ. ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು 0ರಿಂದ 6 ವರ್ಷದ ಮಕ್ಕಳು ಅಂತೇಳಿ ನಮ್ಮ ಇಲಾಖೆ ಹೆಣ್ಮಕ್ಳನ್ನೆಲ್ಲ ಇವತ್ತಿಗೂ ಬೀದಿನಲ್ಲಿ ಇಳಿಸ್ತಾ ಇದ್ದೀರಿ, ಅವ್ರಿಗೆ ಎನ್ಯೂಮರೇಷನ್ ಕೊಡ್ತಾ ಇಲ್ಲ. ಅಂದ್ರೆ ನೀವು ಬರ್ತಕ್ಕಂಥ ಯೋಜನೆಯನ್ನ ಗ್ರಾಮದ ಜನರಿಗೆ, ಮಕ್ಕಳಿಗೆ ಯೋಜನೆ ಮಾಡೋದಕ್ಕೆ ಯಾರಿಂದ ಸಾಧ್ಯವಾಗದ ಕೆಲಸವನ್ನ ಅಂಗನವಾಡಿ ಕಾರ್ಯಕರ್ತೆಯರು ಮಾಡ್ತಾ ಇದ್ದಾರೆ. ನಿಮ್ಮ ಗುರಿಗಳನ್ನ ಮುಟ್ಟಿಸ್ತಾ ಇದ್ದಾರೆ ಜನರಿಗೆ. ಅಂತವ್ರಿಗೆ ಅನ್ಯಾಯ ಮಾಡ್ತಾ ಇರೋದು ಎಷ್ಟು ಸರಿ? ನೀವು ಇವತ್ತೇನಾದ್ರೂ 50 ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಿ ಅಂದ್ರೆ ಈ 50 ವರ್ಷ ದುಡಿದು ಹೋಗಿರ್ತಕ್ಕಂಥ ಆ ಮಹಿಳೆಯರಿಗೆ ಅನ್ಯಾಯ ಮಾಡದೆ ನೀವು ಅವರಿಗೆ ನಿವೃತ್ತಿ ಏನ್ ಗ್ರಾಚ್ಯುಟಿಯನ್ನ ಘೋಷಣೆ ಮಾಡಿ ನೀವು 50 ವರ್ಷ ಸಂಭ್ರಮ ಮಾಡಿ ಮೇಡಮ್ನವರೇ. ಇದು ನಮ್ಮ ಬೇಡಿಕೆ, ಆಗ್ರಹ. ಅಂದಿನ 50 ವರ್ಷ ಸಮಾರಂಭದಲ್ಲಿ ಆ ವೃದ್ಧ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತೇ ನಮ್ಮ ಕಾಮ್ರೇಡ್ ಅವರು ಹೇಳಿದ್ರು, ಅಲ್ಲಿ ನಾವು ಖಂಡಿತ ಕೊಡ್ತೇವೆ, ಕೊಡೋವರೆಗೂ ಬಿಡೋದಿಲ್ಲ ಅಂತ ಇವತ್ತು ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ಯಾಕೆಂದ್ರೆ ಮಾತ್ರೆ ಔಷಧಿಗಿಲ್ಲ, ನಮ್ಮ ಅಂಗನವಾಡಿನಲ್ಲಿ ಕರ್ಕೊಂತೀರಿ ಕೆಲ್ಸಕ್ಕೆ, ವಿಧವೆಯವ್ರಿಗೆ ಅವಕಾಶ ಕೊಡ್ತೀರಿ, ಪರಿತ್ಯಕ್ತಿಯವ್ರಿಗೆ ಅವಕಾಶ ಕೊಡ್ತೀರಿ, ಅಂಗವಿಕಲರಿಗೆ ಅವಕಾಶ ಕೊಡ್ತೀರಿ. ನಿವೃತ್ತಿಯಾಗಿ ಮನೆಗೆ ಹೋದ್ರೆ ಮಕ್ಕಳಿಲ್ಲ ಮರಿ ಇಲ್ಲದೆ ತನ್ನ ಜೀವನಕ್ಕಿಲ್ಲದೆ ಭಿಕ್ಷೆ ಬೇಡೋ ಸಂದರ್ಭ ಬಂದಿದೆಯಲ್ಲ, ಇದು ನಿಮ್ ಕಣ್ಣು ಕಾಣ್ತಾ ಇಲ್ವಾ? ಯಾಕೆ ಹೆಣ್ಮಕ್ಳನ್ನ ದುಡಿಸ್ಕೊಂಡು ಬರಿಗೈಯಲ್ಲಿ ಕಳ್ಸಿದ್ದೀರಿ? ಇವತ್ತು ಬರೀ 50,000 ಕೊಟ್ಟು ಕಳ್ಸಿದ್ರಿ. NPS ಅದಕ್ಕೆ ಅರ್ಥನೇ ಇಲ್ಲ.
ಒಬ್ರಿಗೆ 19 ಬರುತ್ತೆ, ಒಬ್ರಿಗೆ 50 ಬರುತ್ತೆ, ಒಬ್ರಿಗೆ 60 ಬರುತ್ತೆ. ಏನ್ ಷೇರುಪೇಟೆ ಮಾರುಕಟ್ಟೆ. ಆದ್ರೆ ಲಕ್ಷಾಂತರ ರೂಪಾಯಿ ಕೊಡ್ತಕ್ಕಂಥವ್ರಿಗೆ ಒಂದು ಆರೋಗ್ಯ ವಿಮೆ ಇಲ್ಲ. ಲಕ್ಷಾಂತರ ರೂಪಾಯಿ ಕೊಡ್ತಕ್ಕಂಥ ಸರ್ಕಾರಿ ನೌಕರರಿಗೆ 5 ಲಕ್ಷದವರೆಗೂ ಕೂಡ ಮಾಡ್ಕೊಳ್ಳುವಂತ ನೌಕರಿ ಸ್ನೇಹಿ ಯೋಜನೆಯನ್ನ ತಗೊಂಡು ಬಂದಿದ್ದೀವಿ. ವೈದ್ಯಕೀಯ ಯಾಕೆ ಇದನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಉಳ್ಳವರಿಗೆ ಎಲ್ಲವೂ ಕೊಡ್ತಾ ಇದ್ದೀರಿ. 10,000 ಸಂಬಳದಲ್ಲಿ, 7,000 ಸಂಬಳದಲ್ಲಿ ದುಡಿತಾ ಮನೆಗೆ ಹೋಗಿ ಮಕ್ಕಳು ಮರಿಗಳ ಆಸೆ ಇಲ್ಲದೆ ಜೀವನ ಮಾಡ್ತಾ ಇದ್ದಾರಲ್ಲ, ಇದು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು, ನೀವು ಬಡವರ ಬಂಧು ಅಂತ ಏನ್ ಹೇಳ್ತೀರಿ, ತಮ್ಮನ್ನೇನ್ ಹೆಣ್ಮಕ್ಳು ಇವತ್ತು ಆಶೀರ್ವದಿಸಿದ್ದಾರೆ, ಅವರಿಗೆ ನೀವು ಇದನ್ನ ಮಾಡ್ಲೇಬೇಕು. ಈ ಹೆಣ್ಮಕ್ಳು 50 ವರ್ಷದ ಸಂಭ್ರಮಾಚರಣೆಯನ್ನ ತಾವೇನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಈ ಸಂಭ್ರಮಾಚರಣೆಗೆ ನಿವೃತ್ತಿಯಾಗಿರ್ತಕ್ಕಂಥ ಕಾರ್ಯಕರ್ತರು ಅತಿ ಮುಖ್ಯ ಅಂತ ಈ ಮುಖಾಂತರ ಆಗ್ರಹಿಸುತ್ತಾ, 6ನೇ ತಾರೀಕಿನ ಹೋರಾಟ ನಿರಂತರವಾಗಿರುತ್ತೆ. ರಾಜ್ಯದ ಎಲ್ಲ ನಿವೃತ್ತ ಕಾರ್ಯಕರ್ತೆಯರು ಕೂಡ ತಾವು ತಮ್ಮ ಹಕ್ಕುಗಳಿಗಾಗಿ ನಮಗೆ ಫೋನ್ ಮಾಡಿ ಕೇಳ್ತಾ ಇದ್ದೀರಿ. ಆದ್ರೆ ನೀವೆಲ್ಲರೂ ಕೂಡ ಅಂದಿನ ಹೋರಾಟದಲ್ಲಿ ಬೆಳಿಗ್ಗೆ ಕಾಯಿಲೆ ಅಂದೆ ಸಾವಿದ್ರೆ ಇಲ್ಲೇ ಇರ್ಬೋದು ಅಂತ ತಿಳ್ಕೊಂಡಾದ್ರೂ ತಾವೆಲ್ಲರೂ ಭಾಗವಹಿಸಬೇಕು. ಇಲ್ಲಿ ಯಾವುದೇ ಸಂಘಟನಾ ಮನೋಭಾವಗಳನ್ನು ಇಟ್ಕೊಳ್ಳದೆ ಎಲ್ಲ ನಿವೃತ್ತ ಕಾರ್ಯಕರ್ತೆಯರು 6ನೇ ತಾರೀಕಿನ ನವೆಂಬರ್ನ ಹೋರಾಟಕ್ಕೆ ಎಲ್ಲರೂ ಕೂಡ ಅಣಿ ನಡೆಸಬೇಕು. 20,000 ಜನ ನಾವು ಸೇರ್ಬೇಕು, ಈ ಹಕ್ಕನ್ನ ಪಡಿಬೇಕು. ಇದು ನಿಮ್ಮ ಹಕ್ಕಿನ ಶ್ರಮದ ಫಲ. ಇದನ್ನ ಕೊಡ್ಲಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡಬಾರ್ದು ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. 11ನೇ ಇಸ್ವಿ ಒಳಗಡೆ ಒಂದ್ ರೀತಿ ಸಂಬಳ ಇದೆ, 3,000 ಇದೆ. 12ರಲ್ಲಿ ಒಂದು 6,000 ಇದೆ. 14 ಮತ್ತೆ 19, 20ರಲ್ಲಿ 8,000 ಇದೆ. ನನ್ನ ಸರ್ವಿಸ್ ಎಷ್ಟಿರುತ್ತೋ ಹಂಗ್ ಬರುತ್ತೆ. ಎಲ್ರಿಗೂ 1,000 ಸೆಟ್ಟಾಗಿ ಬರಲ್ಲ.
ಅಂದಾಜು ಎಷ್ಟು?
20,000 ಜನ ಇದ್ದಾರೆ.
ಅಲ್ಲ, ಅಂದಾಜು ಎಷ್ಟು ಕೊಡ್ಬೇಕು?
ಅಂದಾಜು ಒಂದು.